ನಮಸ್ಕಾರ ಸ್ನೇಹಿತರೆ, Suddiyaanಕ್ಕೆ ಸ್ವಾಗತ. ನಾನು ಶಾಂತ. ನಿಮ್ಮ ನೆಚ್ಚಿನ Suddiyaana ಚಾನಲ್ಗೆ ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಿಮಗೆ ಧನ್ಯವಾದಗಳು. ನಿಮ್ಮ ಬೆಂಬಲ ಹೀಗೆ ಮುಂದುವರಿಯಲಿ. ಚಿತ್ರಾನ್ನ ಪಲಾವ್ ಮಾಡಿದ್ರು ಬೆಳ್ಳುಳ್ಳಿ ಬೇಕು, ಚಿಕನ್ ಮಟನ್ಗಂತೂ ಬೆಳ್ಳುಳ್ಳಿ ಇರಲೇಬೇಕು. ಚಂದ್ರು ಹಾಗೂ ರಾಹುಲ್ಲ ಕಾಂಬಿನೇಷನ್ನ ಬೆಳ್ಳುಳ್ಳಿ ಕಬಾಬ್ ವೈರಲ್ ಆದ್ಮೇಲಂತೂ ಎಲ್ಲರ ಮನೆಯಲ್ಲೂ ರೆಸಿಪಿ ಪ್ರಯೋಗ ಆಗ್ತಿದೆ.
ಚಂದ ತಿನ್ನಿ ನೋಡಿ, ರಸ್ಕು ರಸ್ಕ್ ಥರ ಆಗ್ತಾ ಇದೆ.
ಒನ್ ಮೋರ್ ಒನ್ ಮೋರ್ ಅಂತ ಬಾಯಿ ಚಪ್ಪರಿಸಿಕೊಂಡು ತಿಂತಾ ಇದ್ದಾರೆ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಇನ್ನೂ ಕೆಲವರು ಬೆಳ್ಳುಳ್ಳಿ ರೇಟ್ ನೋಡಿ ರೆಸಿಪಿ ಪ್ರಯೋಗವನ್ನ ಪೋಸ್ಟ್ಪೋನ್ ಮಾಡಿಕೊಂಡಿದ್ದಾರೆ.
ಆ ಬೆಳ್ಳುಳ್ಳಿ ಸ್ಮೆಲ್ಲು, ಆಹಾ.
ಜನರಿಗೆ ಶಾಕ್ ಕೊಟ್ಟಿರೋ ಅದೇ ಬೆಳ್ಳುಳ್ಳಿ ರೈತರನ್ನ ಲಕ್ಷಾಧಿಪತಿ, ಕೋಟ್ಯಾಧಿಪತಿಗಳನ್ನಾಗಿ ಮಾಡಿದೆ. ಈ ಬಿಳಿ ಚಿನ್ನ ಬೆಳೆದು ಕುಬೇರರಾದ ರೈತರ ಬಗ್ಗೆ ಹೇಳ್ತೇನೆ, ನೀವು Suddiyaanದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ.
ಬೆಳ್ಳುಳ್ಳಿ ಕಬಾಬ್, ನಾಲ್ಕು ಬೆಳ್ಳುಳ್ಳಿ ಎಸ್ಲು, ಸ್ವಲ್ಪ ಶುಂಠಿ, ಒಂದು ಮೂರು ಚಕ್ಕೆ, ಒಂದು ಆರು ಲವಂಗ, ಒಂದು ಹನ್ನೆರಡು ಹಸಿಮೆಣಸಿನ್ಕಾಯಿ, ಕರಿಬೇವು ರುಬ್ಬಿ ಕೊಡಪ್ಪ ರಾಜ. ನೋಡಿ, ನೀಟಾಗಿ ಎಳೆ ಕಾವಲಡಿ ಚಂದ ಮಾಡಿಸಿ ಚಂದ ತಿನ್ನಿಸಿ. ನೋಡಿ, ರಸ್ಕು ರಸ್ಕ್ ಥರ ಆಗ್ತಾ ಇದೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಆ ಬೆಳ್ಳುಳ್ಳಿ ಸ್ಮೆಲ್ಲು, ಆಹಾ, ಒಂದ್ಸಲ ಹಂಗೆ ಕರಿಬೇವು ನೋಡಿ, ಚಟಾಪಟ ಚಟಾಪಟ.
ಕರ್ನಾಟಕದಲ್ಲಿ ಈಗ ಎಲ್ಲಿ ನೋಡಿದ್ರು ಟ್ರೆಂಡಿಂಗ್ನಲ್ಲಿ ಇರೋದು ಎರಡೇ ವಿಚಾರ. ಅದರಲ್ಲಿ ಒಂದು ಕರಿಮಣಿ ಮಾಲೀಕ, ಇನ್ನೊಂದು ಬೆಳ್ಳುಳ್ಳಿ ಕಬಾಬ್. ಹೋಟೆಲ್ ಮಾಲೀಕ ಚಂದ್ರು ಅವರ ಬೆಳ್ಳುಳ್ಳಿ ಕಬಾಬ್ ರೆಸಿಪಿ ಹಾಗೂ ರಾಹುಲ್ಲ ಎನ್ನುವ ಅವರ ಡೈಲಾಗ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಬಳಿಕ ರಾಜ್ಯದಲ್ಲಿ ಬೆಳ್ಳುಳ್ಳಿ ಕಬಾಬ್ ಕ್ರೇಜ್ ಶುರುವಾಗಿದೆ. ಜನ ಕೂಡ ಮನೆಗಳಲ್ಲಿ ಈ ರೆಸಿಪಿಯನ್ನ ಟ್ರೈ ಮಾಡ್ತಿದ್ದಾರೆ. ಒಂದ್ ಕಡೆ ಜನ ಕಬಾಬ್ ಮೆಚ್ಚಿಕೊಂಡಿದ್ರೆ ಮತ್ತೊಂದು ಕಡೆ ಬೆಳ್ಳುಳ್ಳಿ ಬೆಳೆದ ರೈತರಿಗೆ ಲಾಟ್ರಿಯೇ ಹೊಡೆದಿದೆ. ಕಳೆದ ವರ್ಷ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಟೊಮೆಟೊ ಬೆಳೆದು ಕೆಲ ರೈತರು ಕೋಟಿ ಕೋಟಿ ಆದಾಯ ನೋಡಿದ್ರು. ಇದೀಗ ಬೆಳ್ಳುಳ್ಳಿ ಬೆಳೆಗಾರರಿಗೂ ಬಂಪರ್ ಲಾಟ್ರಿ ಹೊಡೆದಿದೆ. ಸದ್ಯ ಬೆಳ್ಳುಳ್ಳಿಗೆ ಮಾರುಕಟ್ಟೆಯಲ್ಲಿ ಬಂಗಾರದ ಬೆಲೆ ಬಂದಿದೆ. ಕೆಜಿಗೆ ನಾನೂರು ರೂಪಾಯಿಗೂ ಹೆಚ್ಚಿನ ಬೆಲೆಗೆ ಮಾರಾಟ ಆಗ್ತಾ ಇದೆ. ಪರಿಣಾಮ ರೈತರಿಗೆ ಹೆಚ್ಚೆಚ್ಚು ಲಾಭ ಬರ್ತಿದೆ. ಕರ್ನಾಟಕದಲ್ಲಿ ಬೆಳ್ಳುಳ್ಳಿ ಕಬಾಬ್ ಮೂಲಕ ರಾಹುಲ ಟ್ರೆಂಡಿಂಗ್ನಲ್ಲಿದ್ರೆ ಮಧ್ಯಪ್ರದೇಶದಲ್ಲಿ ಬೆಳ್ಳುಳ್ಳಿ ಬೆಳೆದು ರೈತ ರಾಹುಲ್ ಸದ್ದು ಮಾಡ್ತಿದ್ದಾರೆ. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯ ಬಾಮಹನವಾಡ ಎಂಬಲ್ಲಿನ ಯುವ ರೈತ ರಾಹುಲ್ ದೇಶ್ಮುಖ್ ತಮ್ಮ ಹದಿಮೂರು ಎಕರೆಯಲ್ಲಿ ಬೆಳ್ಳುಳ್ಳಿ ಬೆಳೆದಿದ್ದು ಮೂರೇ ತಿಂಗಳಲ್ಲಿ ಕೋಟ್ಯಾಧಿಪತಿಯಾಗಿದ್ದಾರೆ. ದೇಶ್ಮುಖ್ ತಮ್ಮ ಹದಿಮೂರು ಎಕರೆ ಜಮೀನಿನಲ್ಲಿ ಬೆಳ್ಳುಳ್ಳಿ ಬೆಳೆಯಲು ನಿರ್ಧರಿಸಿದ್ರು. ಆ ಸಂದರ್ಭದಲ್ಲಿ ಬಿತ್ತನೆ ಬೀಜಕ್ಕೆ ಕೆಜಿಗೆ ಸುಮಾರು ಮುನ್ನೂರು ರೂಪಾಯಿ ಇತ್ತು. ಸಾಲ ಮಾಡಿ ನಾಟಿಯನ್ನ ಮಾಡಿದ್ರು. ಭೂಮಿ ತಾಯಿಯನ್ನ ನಂಬಿ ಹದಿಮೂರು ಎಕರೆಯಲ್ಲಿ ಬೆಳ್ಳುಳ್ಳಿ ಬಿತ್ತನೆ ಮಾಡಿದ್ರು. ಬೆಳ್ಳುಳ್ಳಿ ಬೆಳೆ ಕೈ ಸೇರುವ ಹೊತ್ತಿಗೆ ಮೂರು ತಿಂಗಳಲ್ಲಿ ಬೀಜ, ಗೊಬ್ಬರ, ಕೂಲಿ ಎಲ್ಲ ಸೇರಿ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು. ಅವರ ಅದೃಷ್ಟಕ್ಕೆ ಬೆಳ್ಳುಳ್ಳಿಯ ಬೆಲೆ ನಿರೀಕ್ಷೆಗಿಂತಲೂ ಹೆಚ್ಚಾಗಿದೆ. ಹೀಗಾಗಿ ಕೇವಲ ಮೂರು ತಿಂಗಳಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗೂ ಹೆಚ್ಚು ಆದಾಯ ಪಡೆದಿದ್ದಾರೆ. ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿಗೆ ನಾನೂರರಿಂದ ಐನೂರು ರೂಪಾಯಿವರೆಗೂ ಮಾರಾಟವಾಗ್ತಾ ಇದೆ. ದೇಶ್ಮುಖ್ಗೆ ಒಂದು ಎಕರೆಯಲ್ಲಿ ಸುಮಾರು ಹದಿನಾಲ್ಕರಿಂದ ಹದಿನಾರು ಕ್ವಿಂಟಲ್ ಬೆಳ್ಳುಳ್ಳಿ ಉತ್ಪಾದನೆಯಾಗಿದೆ. ಇದರಿಂದ ಎಕರೆಗೆ ಸುಮಾರು ಏನಿಲ್ಲ ಅಂದ್ರೂ ಏಳರಿಂದ ಎಂಟು ಲಕ್ಷ ರೂಪಾಯಿ ಲಾಭ ಕೈ ಸೇರಿದೆ. ವಿಶೇಷವೆಂದರೆ ಬೆಳೆಯನ್ನ ಕಳ್ಳರಿಂದ ರಕ್ಷಿಸೋಕೆ ಸಿಸಿಟಿವಿಯನ್ನು ಕೂಡ ಅಳವಡಿಸಿಕೊಂಡಿದ್ದಾರೆ. ಒಟ್ಟಾರೆ ಹದಿಮೂರು ಎಕರೆ ಜಮೀನಿನಲ್ಲಿ ಪ್ರತಿ ಎಕರೆಗೆ ಹದಿನಾಲ್ಕರಿಂದ ಹದಿನಾರು ಕ್ವಿಂಟಲ್ ಬೆಳ್ಳುಳ್ಳಿ ಕೈಗೆ ಸಿಕ್ಕಿದೆ.
ಒಂದು ಪಾಯಿಂಟ್ ಐದು ಕೋಟಿಗೂ ಹೆಚ್ಚು ಆದಾಯ ಕಂಡಿದ್ದಾರೆ. ಅಲ್ಲದೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳ್ಳುಳ್ಳಿ ಬೆಳೆದ ರೈತರು ಲಕ್ಷಾಧೀಶರಾಗಿದ್ದಾರೆ. ರೈತರಿಗೆ ತಾವು ಬೆಳೆದ ಬೆಳೆಗೆ ಉತ್ತಮ ಬೆಲೆ ಸಿಕ್ಕರೆ ಅವರು ಕೂಡ ಕೋಟ್ಯಾಧಿಪತಿಗಳಾಗ್ತಾರೆ ಅನ್ನೋದಕ್ಕೆ ಈ ಘಟನೆಗಳೇ ಸಾಕ್ಷಿ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆ ಶುಭ ಕೋರಿ. ನಮಸ್ಕಾರ.